Everyone, good evening. Kabaddi ಎಂದರೆ ಕಬಡ್ಡಿ ಆಟದ ತವರೂರು ಎಂದು ಕರೆಯಲ್ಪಡುವ ಮಹಾರಾಷ್ಟ್ರದ ಅಮರಾವತಿಯ ಹನುಮಾನ್ ವ್ಯಾಯಾಮ ಶಾರೀರಿಕ ಶಿಕ್ಷಣ ಮಂಡಳಿಯವರು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಈ ಆಟಕ್ಕೆ ಒಂದು ನಾಮಕರಣ ಮಾಡಿದರು. ಕಬಡ್ಡಿ ಎಂಬ ಪದವು ಕಾನ್ಪಡ್ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ಯಾರು ಹೆಚ್ಚು ಎಂದು ಅದರ ಎದುರಾಳಿಗೆ ಸಾಂತ್ವನ ನೀಡುವುದಾಗಿದೆ. ಈ ಆಟಕ್ಕೆ ಕೌಶಲ್ಯ, ಶಕ್ತಿ, ಚಂಚಲತೆ, ಮನಸ್ಸಿನ ಏಕಾಗ್ರತೆ, ಧೈರ್ಯ ಬೇಕು. ಏಕಾಗ್ರತೆಗೆ ಧೈರ್ಯ ಬೇಕು. ಕಬಡ್ಡಿ ಪುರಾತನ ಸಂಸ್ಕೃತಿಯ ಅಪ್ಪಟ ಭಾರತೀಯ ಕ್ರೀಡೆಯ ಪೂರ್ವ ಭಾರತ ಪ್ರಾಂತ್ಯಗ ಪ್ರಾಂತ್ಯಗಳಾದ ಬಾಂಗ್ಲಾದೇಶ್ ಕಡೆಗಳಲ್ಲಿ ಹುಡುಹುಡು ಎಂದು ಮತ್ತು ಪಶ್ಚಿಮ ಪಶ್ಚಿಮ ಭಾರತ ಪ್ರಾಂತ್ಯಗಳಲ್ಲಿ ಹೂ ತುತುತು ಮತ್ತು ಉತ್ತರ ಭಾರತದ ಪ್ರಾಂತ್ಯಗಳಲ್ಲಿ ಕಾನ್ಪಡ ಕಾನ್ ಬಡ ಎಂದು, ದಕ್ಷಿಣ ಭಾರತ್, ಮಲೇಷಿಯಾ, ಯುರೇನಿಯಾ ಹಾಗೂ ಶ್ರೀಲಂಕಾಗಳಲ್ಲಿ ಸಹ ಹುಡು ಚುಡು ಹುಡು ಚುಡು ಹುಡು ಚುಡು, ನೇಪಾಳ ದೇಶಗಳಲ್ಲಿ ಸಹ ಹೂ ತುದು ಎಂದು ಪದವನ್ನು ಬಳಸುತ್ತಾರೆ. ಮುಂದಿನ ಕ್ಲಾಸ್ನಲ್ಲಿ ಮುಂದಿನ ಮುಂದಿನ ವಿಷಯ ಬಗ್ಗೆ ಹೇಳುತ್ತೇನೆ. ಪೇಜನ್ನು ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.